ಹೇಳಿ ಅಲ್ಲ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ. ಇಡೀ ನೆನಪ ಮನ ಮನಗಳಲ್ಲಿ ಮನೆ ಮನೆಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಮೇಡಮ್ ಒಂದು ನಿಮಿಷ, ಆ ಕಡೆ ಹಂಗೆ ಹಾಕಿ ಸರ್.
ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ನಾವು ಸರ್ವೆ ಮಾಡಿದಾಗ ಸುಮಾರು ಹನ್ನೊಂದುವರೆ ಲಕ್ಷ ಬಂದಿತ್ತು ನಮ್ದು ಜನಸಂಖ್ಯೆ. ಆದ್ರೆ ಈಗ ಹೇಗೆ ಐದು ಲಕ್ಷ ಬಂತಂದ್ರೆ ನಾವೆಲ್ಲ ನಂಬಕ್ಕೆ ಅಸಾಧ್ಯ. ನಾವು ಇದನ್ನ ಈ ಒಂದು ಸರ್ವೇನ ನಾವು ಸ್ಥಳ ಕಲಿಸ್ತಾ ಇದ್ವಿ. ಕುಂಬಾರ ಅಂದ್ರೆ ಮೈಕ್ರೋಸ್ಕೋಪಿಕ್, ಅತಿ ಹಿಂದುಳಿದ ಜಾತಿಗಳಲ್ಲಿ ಅತಿ ಸೂಕ್ಷ್ಮವಾದಂತಹ ಒಂದು ನಮ್ಮ ಒಂದು ಸಮಾಜ. ಸಾಮಾನ್ಯವಾಗಿ ರಾಜಕೀಯವಾಗಿ ಪ್ರೊಫೆಸರ್ ಲಕ್ಷ್ಮೀ ಸರ್ ಅವರವರು ಒಬ್ಬರೇ ಒಬ್ರು ಮಾಜಿ ಮುಖ್ಯಮಂತ್ರಿ, ಮಾಜಿ ಮಂತ್ರಿಗಳು ಹಾಗೂ ಶಾಸಕರಾಗಿದ್ರು. ಅದು ಬಿಟ್ಟ ಮೇಲೆ ನಮ್ಮೊಂದು ಸಮಾಜದಲ್ಲಿ ಯಾವುದೇ ವ್ಯಕ್ತಿಗೂ ಸಹ ಒಂದು ನಾಮಿನೇಟೆಡ್ ಎಮ್ ಎಲ್ ಸಿ ಪದವಿಯನ್ನು ಸಹ ಕೊಟ್ಟಿಲ್ಲ. ಅಥವಾ ಯಾವ್ದಾದ್ರು ಬೋರ್ಡ್ಗೆ ಬೋರ್ಡ್ಗೆ ಚೇರ್ಮನ್ ಮಾಡ್ತಾರೆ, ಬಟ್ ಆ ಬೋರ್ಡ್ಗೆ ನಮ್ಮ ಕೆ ವಿ ಶ್ರೀನಿವಾಸ ಅವರನ್ನು ಮಾಡಿದ್ರು, ಬಟ್ ಅದು there is no use. ಅದಕ್ಕೆ ಫಂಡ್ ಇಲ್ಲ, ಏನಿಲ್ಲ, ಸುಮ್ಮನೆ ಒಂದು ಚೇರ್ ಕೊಟ್ಟಿದ್ರು, ಕೊಡಿಸಿದ್ರು ಅಷ್ಟೇ. ಅದರಿಂದ ಯಾವುದೇ ಒಬ್ಬ ಕುಂಬಾರ್ಗೆ ಕರ್ನಾಟಕದಲ್ಲಿ ಒಂದು ಪೈಸೆಯಷ್ಟು ಸಹ ಯೂಸ್ ಆಗಿಲ್ಲ. ಆಯ್ತಾ ಸರ್? ಆಗಿಲ್ಲ. ಪಾಪ ಅವ್ರಿಗೆ ಕೂಡ ಏನಾಗಿಲ್ಲ, ಯಾಕಂದ್ರೆ ಅಲ್ಲಿ ಫಂಡ್ ಇಲ್ಲ ಅಂದ್ರೆ ಒಂದು ಚೇರ್ ಕುಡಿಸಿದ್ರು, ಕೊಟ್ಟರು ಅಷ್ಟೇ. ಇನ್ನ ಶೈಕ್ಷಣಿಕವಾಗಿ ಬಂದ್ರೆ ನಾವು ನಮ್ಮ ವಿದ್ಯಾರ್ಥಿಗಳು ಏನ್ ನಮ್ಮ ಟು ಎ ಕೆಟಗರಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಸುಮಾರು ನೂರ ಹದಿನೆಂಟು ಜಾತಿಗಳ ಜೊತೆ ನಾವು ಸ್ಪರ್ಧೆಯನ್ನು ಮಾಡಬೇಕಾಗುತ್ತೆ. ಅದರಲ್ಲೂ ಬಲಿಷ್ಠವಾಗಿರಂತ ಕೆಲವೊಂದು ಸಮುದಾಯಗಳು ಏನ್ ಮಾಡ್ತಾವೆ ಅಂದ್ರೆ ಆ ಎಲ್ಲ ಒಂದು ಆಮೇಲೆ ನಮ್ಮ ಸಮಾಜದ ಯುವ ಮುಖಂಡರು, ಜಿಲ್ಲಾ ಬಿಜೆಪಿ ಯುವ ನೇತಾರವಾಗಿರ್ತಕ್ಕಂಥ ಮಾಧುರಪ್ಪಿಯವರು ಸಹ ವೇದಿಕೆ ಮೇಲೆ ಬರ್ಬೇಕಂತ ನಾನು ಹೃದಯಪೂರ್ವಕ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಚಪ್ಪಾಳೆ ಮುಖಂಡರ ತಟ್ಟೋದ್ರ ಮುಖಾಂತರ. ಅದೇ ರೀತಿ ಸ್ವಲ್ಪ ತಡವಾಗಿ ಬರ್ತಾ ಇದ್ರೆ ಬಂದಿದ್ರು ಆಲ್ರೆಡಿ, ಮತ್ತೆ ಹೋಗ್ಲೇಬೇಕಂತ ಹೋಗಿದ್ದಾರೆ. ನಮ್ಮ ರಾಜೇಶ್ ಶ್ರೀನಿವಾಸಪ್ಪ ಅವರು ಬಂದಿದ್ದಾರೆ, ಅವರು ಸಹ ನಾನು ವೇದಿಕೆ ಮೇಲೆ ಆಸೀನರಾಗಬೇಕಂತ ಕೇಳ್ಕೊತಾ ಇದ್ದೀನಿ.
ಈ ಟು ಎ ಕೆಟಗರಿಯಲ್ಲಿ ಇರ್ತಕ್ಕಂಥ ನಮ್ಮ ಒಂದು ಸಮುದಾಯ ನಿಜವಾಗ್ಲೂ ಬಹಳಷ್ಟು ಒಂದು ಹರಸಾಹಸ ಮಾಡ್ಬೇಕಾಗುತ್ತೆ. ಯಾವುದೇ ಒಂದು ಮೆಡಿಕಲ್ ಸೀಟ್ ತಗೋಬೇಕಾದ್ರೆ, ಯಾವುದೇ ಒಂದು ಇಂಜಿನಿಯರಿಂಗ್ ಸೀಟ್ ತಗೋಬೇಕಾದ್ರೆ, ಅಥವಾ ಯಾವುದೇ ಒಂದು ಸರ್ಕಾರಿ ಹುದ್ದೆಗೆ ಹೋಗ್ಬೇಕಾದ್ರೆ, ಯಾಕಂದ್ರೆ ಆ ಬಲಿಷ್ಠವಾಗಿರ್ತಕ್ಕಂಥ ಆ ಒಂದು ಸಮುದಾಯಗಳಲ್ಲೇ ನಾವು ಪೈಪೋಟಿ ಕೊಡ್ಬೇಕಂದ್ರೆ ನಮ್ಗೆ ಆಗೋದಿಲ್ಲ. ಇದೇ ಒಂದು ಸಮಸ್ಯೆಯಿಂದ ನಾವು ಸ್ವಲ್ಪ ಶೈಕ್ಷಣಿಕವಾಗಿ ಅಥವಾ ಎಲ್ಲ ಒಂದು ಈ ಸರ್ಕಾರಿ ಹುದ್ದೆಗಳನ್ನ ಪಡೆಯುವಲ್ಲಿ ಬಹಳಷ್ಟು ವಿಫಲರಾಗ್ತಾ ಇದ್ದೀವಿ. ಈ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಆಗ್ಲೇ ಸರ್ಕಾರಕ್ಕೆ ನಮ್ಮನ್ನ at least category one A ಒಳ ಮೀಸಲಾತಿ ಕೊಡಿ ಸ್ವಾಮಿ ಅಂತ ನಾವು ಬಹಳಷ್ಟು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ವಿ. ಅದಕ್ಕೂ ಸಹ ಯಾವ ಸರ್ಕಾರಗಳು ಸಹ ಸ್ಪಂದನೆ ಕೊಡ್ತಾ ಇಲ್ಲ. ಎಸ್ ಟಿಗೆ ಸೇರಿಸಿ ಅಂತ ಕೇಳಿದ್ವಿ, ಬಟ್ ಆ ಬೇಡಿಕೆ ಬಹಳಷ್ಟು ದೊಡ್ಡದಾಗಿದ್ರಿಂದ ಅಟ್ಲೀಸ್ಟ್ ನಮಗೆ ಕೆಟಗರಿ ಒನ್ ಎ ಒಳ ಮೀಸಲಾತಿ ಕೊಡಿ ಅಂತ ಹೇಳಿದ್ವಿ, ಅದನ್ನು ಸಹ ನಾವು ಕೊಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಈ ಒಂದು ದೊಡ್ಡ ಹೋರಾಟಗಳ ಮುಖಾಂತರ ನಾವು ಸರ್ಕಾರಕ್ಕೆ ಒಂದು ಬಿಸಿಯನ್ನು ಮುಟ್ಟಿಸ್ಬೇಕಾಗುತ್ತೆ. ಅದು ಯಾವುದೇ ಸರ್ಕಾರ ಆಗಿರ್ಬೋದು. ಅದು ಬಿಟ್ಟರೆ ಇನ್ನ ಅತಿ ಶೀಘ್ರದಲ್ಲಿ ನಮ್ದು ಈಗ ತುಂಬಾ ನಿಗಮ ಮಂಡಳಿಯನ್ನು ಮಾಡಿದ್ದಾರೆ, ಕಾರ್ಪೊರೇಷನ್ ಮಾಡಿದ್ದಾರೆ, ಹೆಸರುಗಷ್ಟೇ ಮಾಡಿದ್ರು ಮೊನ್ನೆ ಬಿಜೆಪಿ ಸರ್ಕಾರ ಇದ್ದಾಗ. ಆದ್ರೆ ಅದಕ್ಕೆ ಒಬ್ಬ ಅಧ್ಯಕ್ಷರು ನೇಮಿಸಿಲ್ಲ, ಅದರಲ್ಲಿ ಯಾವುದೇ ತರದ ಒಂದು ಅನುದಾನವನ್ನ ಕೊಡದೆ ಆ ಒಂದು ಮಂಡಳಿ ಹಾಗೇ ಇದೆ. ದಯಮಾಡಿ ಸರ್ಕಾರಕ್ಕೆ, ಈಗಿರ್ತಕ್ಕಂಥ ಸರ್ಕಾರಕ್ಕೆ ಯಾವ್ದಾದ್ರು ಒಬ್ಬ ಒಳ್ಳೆಯ ಸೂಕ್ತ ವ್ಯಕ್ತಿಯನ್ನ, ಅದು ಯಾರೇ ಆಗಿರ್ಬೋದು, ಒಳ್ಳೆ ವ್ಯಕ್ತಿ ಅಂದ್ರೆ ಸಮಾಜಕ್ಕೆ ಒಳ್ಳೇದು ಮಾಡ್ತಾರೆ ಅಂದ್ರೆ ಅಂತ ವ್ಯಕ್ತಿಯನ್ನ ಅಧ್ಯಕ್ಷರನ್ನ ಮಾಡಿ ಒಂದು ಅಟ್ಲೀಸ್ಟ್ ಐವತ್ತರಿಂದ ಒಂದು ಎಪ್ಪತ್ತೈದು ಕೋಟಿಗಳನ್ನ ಅನುದಾನವನ್ನು ಕೊಟ್ಟು ಅಟ್ಲೀಸ್ಟ್ ಎಷ್ಟೋ ನಮ್ಮ ಹಿಂದುಳಿದಂತ ನಮ್ಮ ಕುಂಬಾರ ಸಮಾಜಕ್ಕೆ ಅನುಕೂಲವಾದ ರೀತಿಯಲ್ಲಿ ಆ ಒಂದು ಅನುದಾನವನ್ನ ಬಳಸ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ಬೇಕು. ಅದೇ ರೀತಿ ಪ್ರತಿ ಒಂದು ತಾಲೂಕು ಮತ್ತೆ ಜಿಲ್ಲಾ ಮಟ್ಟದಲ್ಲಿ ಒಂದು ಸಮುದಾಯ ಭವನಗಳನ್ನ ಕಟ್ಟಿ ಆ ಒಂದು ಕೆಲವೊಂದು ಕಾರ್ಯಕ್ರಮಗಳನ್ನ ಮಾಡಕ್ಕೆ ಉಚಿತವಾಗಿ ಆ ಒಂದು ಸಮುದಾಯ ಭವನಗಳನ್ನ ಬಳಸ್ಕೊಳ್ಳೋಕೆ ಒಂದು ಅವಕಾಶ ಮಾಡ್ಕೊಡ್ಬೇಕಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಸರ್.
ಆಗಮಿಸಿರ್ತಕ್ಕಂಥ ಸಂಸತ್ ಸದಸ್ಯರು, ಹಿರಿಯರಾಗಿರ್ತಕ್ಕಂಥ ನಮ್ಮ ಮಲ್ಲೇಶ್ ಬಾಬುರವರಿಗೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂತಹ ಸ್ವಾಗತವನ್ನು ಬಯಸ್ತೇನೆ. ಅವರಿಗೆ ಸ್ವಾಗತ, ಸುಸ್ವಾಗತ. ಸಂಸತ್ ಸದಸ್ಯರಿಗೆ ನಾನು ಸ್ವಾಗತವನ್ನು ಬಯಸ್ತೇನೆ. ಆಗ ಮಲ್ಲಮ್ಮ ಹೇಳ್ತಾರೆ, ಸ್ವಾಮಿ.
ಯಾರು ಬಂದಿದ್ರು ಅವ್ರು ಹೇಳಿದ್ರು, ನಮ್ಮ ಜನಾಂಗ ಬಹಳ ಕಡಿಮೆ ಇದೆ, ಯಾರು ರಾಜಕೀಯ ವ್ಯಕ್ತಿಗಳು ಬರಲ್ಲ, ನೀವು ಬರಲೇ ಬರಬೇಕು ಅಂತ ಹೇಳಿದ್ರು. ನಾನು ಹೇಳಿದ್ರೆ ಜನಾಂಗ ಕಡಿಮೆ ಇದ್ರೆ ಏನಿವಾಗ ಎಲ್ಲೋ ಒಂದು ಕಡೆ ನಿಮ್ಮನ್ನ ನಾವು ಗುರುತಿಸ್ಬೇಕು ಆಗುತ್ತೆ ಅಂತ, ಅದಕ್ಕೆ ಬಂದೇ ಬರ್ತೀನಿ ಅಂತ ಹೇಳಿ. ಯಾರೋ ಒಬ್ರು ನಲ್ವತ್ತಿಂದ ಐವತ್ತು ಸಾವಿರ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಅಂತ ಹೇಳ್ತಾರೆ. ನಲ್ವತ್ತೈವತ್ತು ಸಾವಿರ ಮುಖ್ಯ ಅಲ್ಲ. ಏನು ಇವಾಗ ಸರ್ವಜ್ಞ ಅವರು ಹೇಳಿ ಹೇಳಿದಾರ, ಏನು ಆ ವಿಚಾರಗಳೆಲ್ಲ ಎಲ್ಲ ತಿಳಿಸಿದಾರ ನಮ್ಮ ಹಿರಿಯರು, ಯಾರ್ಯಾರು ಮಾತಾಡಿದಾರೋ ಅದನ್ನು ಸ್ವಲ್ಪ ಅಳವಡಿಕೆ ಮಾಡ್ಕೊಂಡ್ರೆ ಅಷ್ಟು ಸಾಕು. ಮತ್ತೆ ನಮ್ಮನ್ನ ಯಾರು ಗುರುತಿಸಲ್ಲ ಅಂತೆಲ್ಲ ಹೇಳ್ತಾರಲ್ಲ, ನಾನೊಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ನಮ್ಮೂರ ಹೆಸರು ಕುಂಬಾರಹಳ್ಳಿ. ಅಲ್ಲೇ ಅಲ್ಲಿಂದಾನೇ ಅ- ಅದೇ ನಮ್ಮೂರು, ನನ್ನ ಮನೆ ಅದೇ. ಇನ್ನ ಒಂದು ವಿಚಾರ ಏನಂದ್ರೆ, ಜಿಲ್ಲಾ ಆಡಳಿತ ಕಚೇರಿ ಇರೋದು ಕುಂಬಾರಹಳ್ಳಿಯಲ್ಲೇ, ಡಿ ಸಿ ಆಫೀಸ್ ಇರೋದು ನಮ್ಮೂರು ಸರ್ವೆ ನಂಬರ್ ಅಲ್ಲೇ. ಅದಕ್ಕೆ ದಯವಿಟ್ಟು ಏನು ನೀವು ಅಂತ ಇದೇನು ಮಾತಾಡ್ ಮಾ- ಮಾಡಕ್ ಹೋಗ್ಬೇಡಿ. ನಿಮಗೆ ನಿಮಗೆ ಎಲ್ಲಾ ಸವಲತ್ತುಗಳು ಸರ್ಕಾರನೂ ಕೊಡುತ್ತೆ. ನಮ್ಮಂತ ಏನು ಪ್ರತಿನಿಧಿಗಳು ಏನಿದೀವೋ ನಾವು ನಿಮ್ ಜೊತೆ ಇರ್ತೀವಿ. ಚಿಕ್ಕ ಚಿಕ್ಕ ವಿಚಾರಗಳಿರುತ್ತೆ ಎಲ್ಲೋ ಒಂದು ಕಡೆ. ಯಾಕಂದ್ರೆ ಅಣ್ಣವ್ರು ಹೇಳ್ದಂಗೆ ಯಾರು ಆಚೆ ಬರಲ್ಲ. ಯಾರು ಆಚೆ ಬರ್ತೀರೋ ಅವರೆಲ್ಲ ಸ್ವಲ್ಪ ನಿಮ್ಮ ಜನಾಂಗದವ್ರಿಗೆಲ್ಲ ತಿಳುವಳಿಕೆ ಮಾಡಿಕೊಂಡು ಇಂತಹ ಒಂದು ಕಾರ್ಯಕ್ರಮ ಇದೆ ಅಂತೆಲ್ಲ ಹೇಳಿದ್ರೆ ಮಿಕ್ಕಿದವರು ಬರ್ತಾರೆ ಮುಂದೆಗೆ. ಆ ಸವಲತ್ತುಗಳು ತಗೊಳಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ. ಅದಕ್ಕೆ ಏನು ಇವಾಗ ತಹಶೀಲ್ದಾರ್ ಮೇಡಮ್ ಇದಾರೋ ಇಲ್ಲಾಂದ್ರೆ ನಾವು ಇದೀವೋ, ನಾವೆಲ್ಲ ನಿಮ್ ಸದಾ ನಿಮ್ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೆ ಇಲ್ಲಿ ನೆರೆದಿರುವಂತ ಎಲ್ಲರಿಗೂ ನನ್ನ ನಮಸ್ಕಾರ. ಹಾಗೂ ಇವತ್ತು ಏನು ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಸಂತ ಸರ್ವಜ್ಞರ ಜಯಂತಿನ ಆಚರಿಸ್ತಾ ಇದೀವಿ. ಈ ಒಂದು ಜಯಂತಿಗೆ ಜಿಲ್ಲಾಡಳಿತದ ಪರವಾಗಿ ತಮ್ಮೆಲ್ಲರಿಗೂ ಶುಭಾಶಯನ್ನ ಕೋರ್ತೀನಿ. ಹಾಗೂ ಸಂತರ ಅವರ ತ್ರಿಪದಿಗಳು, ವಚನಗಳು ಏನಿದೆ ಅದು ನಮ್ಮ ಜೀವನಕ್ಕೆ ದಾರಿದೀಪ ಆಗ್ಬೇಕು, ಮಾರ್ಗದರ್ಶನ ಆಗ್ಬೇಕು. ಈ ದಿನ ಏನು ಒಂದು ಅರ್ಥಪೂರ್ಣ ಆಗುತ್ತೆ ಅಂದ್ರೆ, ನಾವು ಒಂದು ದಿನ ಸಂತರನ್ನ, ಸರ್ವಜ್ಞರನ್ನ ಬಂದು ಇಲ್ಲಿ ನೆನೆದು ದೀಪ ಹಚ್ಚಿ ಅವ್ರಿಗೆ ಪುಷ್ಪಾರ್ಚನೆ ಮಾಡಿ ಮತ್ತೆ ಇಲ್ಲಿ ಮರೆತು ಇಲ್ಲೇ ಬಿಟ್ಟು ಹೋಗೋದ್ರಲ್ಲಿ ಇದು ಅರ್ಥಪೂರ್ಣ ಆಗೋದಿಲ್ಲ. ಹಾಗಾಗಿ ಅವರ ವಚನಗಳು, ತ್ರಿಪದಿಗಳು ಏನಿದೆ, ಅವರು ಸಂದೇಶ ಕೊಟ್ಟಂತದ್ದು, ಅವರ ಒಂದು ಜೀವನ ಶೈಲಿ, ಅವರ ಮಾರ್ಗದರ್ಶನಗಳನ್ನ ನಾವು ಅಳ ಅಳವಡಿಸ್ಕೊಂಡು ರೂಢಿಗತ ಮಾಡ್ಕೊಂಡ್ರೆ ಮಾತ್ರ ಅದು ಒಂದು ಅರ್ಥಪೂರ್ಣ ಆಗುತ್ತೆ. ಹಾಗಾಗಿ ಅವರ ಎಲ್ಲ ಒಂದು ಸಂದೇಶನ ನಮ್ಮ ಜೀವನಕ್ಕೆ ಮಾರ್ಗದರ್ಶನ ಆಗ್ಲಿ. ಈ ದಿನ ಬಂದು ಈ ಒಂದು ಜಯಂತಿನ ಇಷ್ಟು ವಿಜೃಂಭಣೆಯಿಂದ ಆಚರಿಸೋದಕ್ಕೆ ನಮ್ಮ ಜಿಲ್ಲಾಡಳಿತದಿಂದ ತಮ್ಮೆಲ್ರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ.
ಸ್ವಲ್ಪ ಡೌನ್ ಮಾಡೋಣ, ನಾನು ಇನ್ನೂ ಹಿಂದೆ ಇದ್ದೀನಿ, ಇನ್ನೆಷ್ಟು ಹಿಂದೆ ಹೋಗ್ಲಿ ಹೇಳು. Ready ready.
ಸ್ವಲ್ಪ ಡೌನ್ ಅಲ್ಲ, ಎಷ್ಟು ಬೇಕಾದ ನಾವು ಒಂದೇ ಪಡ.